ಎಂದಿನಂತೆ ಕಾಲೇಜ್ ತಲುಪಿದ ಗೌರಿ ಸ್ವಲ್ಪ ಮುಂದೆ ನಡೆದು ಹಿಂದೆ ತಿರುಗಿ ಶ್ರೀಕಾಂತ್ಗೆ ಬಾಯ್ ಎಂದು ಕೈಯಾಡಿಸಿ ಕ್ಲಾಸ್ ರೂಮ್ ಕಡೆ ನಡೆದಳು. ಕ್ಲಾಸ್ ಮಧ್ಯೆ ಒಂದು ಮೆಮೊ ಬಂದ ವ್ಯಕ್ತಿ ನೋಡಿ ಲೆಕ್ಚರ್ ಕ್ಲಾಸ್ ಸ್ಟಾಪ್ ಮಾಡಿ ಮೆಮೊ ಓದಲು "Dear student. This Saturday we held cooking competition in our college" ಎಂದು ಹೇಳಿದಾಗ ಎಲ್ಲ ಸ್ಟೂಡೆಂಟ್ ಚಪ್ಪಾಳೆಯನ್ನು ತಟ್ಟಿ ಹರ್ಷಿಸಿದ್ದರು. ಕಾಲೇಜ್ ಲೈಫ್ ಅಂದರೆ ಹಾಗೆ ಅಲ್ವಾ? ಕಾಲೇಜಿನಲ್ಲಿ ಓದುವುದಕ್ಕಿಂತ ಹೆಚ್ಚು ಈ ಕಾಂಪಿಟೇಷನ್ಗಳು, ಆ್ಯನ್ಯುವಲ್ ಡೇಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಮತ್ತು ಕ್ಲಾಸ್ ಬಂಕ್ ಮಾಡಿ ಹೋಗಿ ಕೆಫೆಟೇರಿಯಾದಲ್ಲಿ ಕೂರೋದು ಇದೇ ಆ ಮಕ್ಕಳ ಹೆಚ್ಚು ಖುಷಿ ಕೊಡುವ ವಿಚಾರ. ಅಂತೆಯೇ ಗೌರಿ ಕಾಲೇಜಿನಲ್ಲೂ. ದಿಯಾ ಗೌರಿಯನ್ನು ತಟ್ಟಿ ಹೇ ಚೆನ್ನಾಗಿ ಮಾಡಬೇಕು, ನನ್ನ ಫ್ರೆಂಡೇ ಫಸ್ಟ್ ಪ್ರೈಸ್ ತಗೋಬೇಕು ಎನ್ನುವಾಗ ಅವಳನ್ನೇ ದಿಟ್ಟಿಸಿ ನೋಡಿ ಜೋಕ್ ಮಾಡಬೇಡ ಅಷ್ಟೊಂದು ಎನ್ನುತ್ತಾಳೆ. ದಿಯಾ ಮುಗುಳ್ನಕ್ಕು ಅಯ್ಯೋ ನಿಜ ಹೇಳಿದ್ರೂ ಹಿಂಗೆ ನಂಬೋದೇ ಇಲ್ವಲ್ಲ ನೀನು ಎನ್ನುತ್ತಾಳೆ. ಅವಳಿಗೆ ನಮಸ್ಕಾರ ಮಾಡುತ್ತಾ ಸರಿ ತಾಯಿ ನೀನೇ ಜಡ್ಜ್ ಆಗ್ಬಿಡು, ನಾನು ಪಕ್ಕಾ ಗೆಲ್ತೀನಿ ಎನ್ನುವಾಗ ಇಬ್ಬರು ನಕ್ಕಿದ್ದರು. ದಿಯಾ ಮತ್ತು ಗೌರಿ ಕ್ಲಾಸ್ ಮುಗಿಸಿ ಬರುವಾಗ ಅಲ್ಲಿಗೆ ಬಂದ ಹರ್ಷ ಏನು ಇಬ್ಬರು ಇಷ್ಟು ಡೀಪ್ ಆಗಿ ಮಾತಾಡ್ತಿದ್ದೀರಲ್ಲ ಎನ್ನುವಾಗ ಗೌರಿಯನ್ನು ಗಮನಿಸುತ್ತಾ ಹೆಸರು ನೀಡಿದ್ರಾ ಅಡುಗೆ ಸ್ಪರ್ಧೆಗೆ ಎನ್ನುತ್ತಾನೆ. ಗೌರಿ ಹ್ಞೂ ಎನ್ನುತ್ತಾಳೆ. ದಿಯಾಳನ್ನು ನೋಡಿ ನೀವು ಎನ್ನುತ್ತಾ ಅವಳನ್ನು ನೋಡಿದ ದಿಯಾ ಇಲ್ಲ ನಾನು ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸುವೆ ಹೆಸರು ನೀಡಿಕೊಡಬೇಕೆಂದು ಅಂದ್ಕೊಂಡಿದ್ದೀನಿ ಎನ್ನುತ್ತಾಳೆ. ಅವಳ ಮಾತಿಗೆ ಅಣಕಿಸುತ್ತಾ ಸದ್ಯ ಅಡುಗೆ ತಿನ್ನೋ ಜಡ್ಜ್ಗಳಂತೂ ಬದುಕಿದ್ರಪ್ಪ. ಇನ್ನು ಉಳಿದಿರೋದು ಈ ಬ್ಯೂಟಿ ಕಾಂಟೆಸ್ಟಲ್ಲಿ ಬರೋರು. ಆ ದಿನ ಅಂತೂ ನಾನು ಬರಲ್ಲ ಎನ್ನುವಾಗ ಗೌರಿ ಯಾಕೆ ಎಂದು ಆಶ್ಚರ್ಯದಿಂದ ಕೇಳಿದಳು. ಅವಳನ್ನು ನೋಡಿದ ದಿಯಾ ಕಡೆ ನೋಡಿ ಯಪ್ಪಾ ಈಕೆಯನ್ನು ಹಿಂಗೆ ನೋಡೋದೇ ಕಷ್ಟ. ಅಂಥದ್ರಲ್ಲಿ ಇವಳನ್ನ ಅಷ್ಟು ಲೈಟ್ಗಳ ಮಧ್ಯೆ ಇವಳ ಮುಖ ನೋಡಿದ್ರೆ ನನ್ನ ಕಣ್ಣು ಹೋಗುತ್ತಷ್ಟೆ ಎನ್ನುವಾಗ ದಿಯಾ ಸಿಟ್ಟು ಮಾಡಿಕೊಂಡು ತನ್ನ ಬ್ಯಾಗನ್ನು ಹಿಡಿದು ಅವನ ಹಿಂದೆ ಓಡಿದಳು. ನಿಲ್ಲು ಹರ್ಷ ನಿಲ್ಲು, ಇಲ್ಲ ನಾನು ಸುಮ್ಮನಿರಲ್ಲ ನೋಡು. ಗೌರಿ ನಿನ್ನ ಮೈದುನ್ನ ನೋಡು ಎನ್ನುತ್ತಾ ಅವಳ ಹಿಂದೆ ಹಿಂದೆ ಓಡಿದಳು ಹೋಗುತ್ತಿದ್ದಳು. ಹರ್ಷ ಅವಳ ಮುಂದೆ ಮುಂದೆ ತಪ್ಪಿಸಿಕೊಳ್ಳಲು ನಾನು ನಿನ್ನ ಬಗ್ಗೆ ತಪ್ಪೇನು ಹೇಳಿದೆ, ನೀನಾದರೂ ಹೇಳು ಗೌರಿ ಎನ್ನುತ್ತಾ ದಿಯಾ ಇಬ್ಬರ ನಡುವೆ. ನಾನು ಏನು ಹೇಳಲಿ ಎನ್ನುತ್ತಾ ತನ್ನ ಹಣೆಯ ಮೇಲೆ ಕೈ ಹಿಡಿದು ಏನಿವಾಗ ಮನೆಗೆ ಹೋಗೋಣವಾ ಇಲ್ಲ ಇದೇ ರೀತಿ ಕಳ್ಳ ಪೊಲೀಸ್ ಆಟ ಆಡ್ತಿರ್ತೀರಾ ಎನ್ನುವಾಗ ಸುಸ್ತಾಗಿ ನಿಲ್ಲುತ್ತಾ ತನ್ನ ಸೊಂಟದ ಮೇಲೆ ಕೈ ಹಿಡಿಯುತ್ತಾ ನಿಂತ ದಿಯಾ ನನಗೆ ಆಗಲ್ಲ ನಿನ್ನ ಮೈದುನ್ ಜೊತೆ, ನಡಿ ಗೌರಿ ನೀನು ಸರಿಯಾಗಿ ಹೇಳ್ತಿದ್ದೀಯ, ಇವನು ಕಳ್ಳನೇ, ಇವನನ್ನು ಹಿಡಿಯೋಕೆ ನಿನ್ನ ಪೊಲೀಸೇ ಸರಿ ಎನ್ನುತ್ತಾ ತನ್ನ ಕೈ ಹಿಡಿದು ನಡೆವಾಗ ಅಷ್ಟೊತ್ತು ನಗುತ್ತಾ ಓಡುತ್ತಿದ್ದ ಹರ್ಷ ತನ್ನ ಎದೆ ಮೇಲೆ ಕೈಯಿಟ್ಟುಕೊಂಡು ಜೋರುಸಿರು ತೆಗೆದುಕೊಳ್ಳುತ್ತಾ ಓಕೆ ಓಕೆ ಬಿಡಮ್ಮ, ನೀನು ಮೈಸೂರು ಯಾಕೆ ಅಣ್ಣಂಗೆಲ್ಲ ಹೋಗಿ ಹೇಳ್ತೀಯ ಬಿಡಮ್ಮ ಎನ್ನುತ್ತಾ ತನ್ನ ಸೊಂಟದ ಮೇಲೆ ಕೈ ಹಿಡಿದುಕೊಂಡು ಅವರ ಹತ್ತಿರ ಬಂದನು. ಯಾವಾಗಲೂ ಹೀಗೆ ಇವರಿಬ್ಬರನ್ನು ನೋಡುತ್ತಾ.
ಗೌರಿಗೂ ಪ್ರತಿನಿತ್ಯ ಇವರಿಬ್ಬರ ಜಗಳ, ಕೂಗಾಟ, ಹೊಡೆದಾಟ, ಹಿಡಿಯಾಟ ನೋಡಿ ನೋಡಿ ಸುಸ್ತಾಗಿ ಅಭ್ಯಾಸ ಆಗಿ ಹೋಗಿತ್ತು. ಅವಳು ಸುಮ್ಮನೆ ನೋಡುತ್ತಾ ನಿಂತಿದ್ದಳು. ಹರ್ಷ ಅವಳ ಬಳಿ ಬರುತ್ತಿದ್ದಂತೆ ದಿಯಾ ತನ್ನ ಬ್ಯಾಗ್ ಬೆನ್ನಿಗೆ ಹಾಕಿಕೊಳ್ಳುತ್ತಾ ಒಂದು ಕೈಯಲ್ಲಿ ಅವನ ಕೂದಲು ನೆಲಕ್ಕೆ ತಗ್ಗಿಸಿ ಬೆನ್ನಿಗೆ ಮುಷ್ಟಿ ಕಟ್ಟಿ ಹೊಡೆಯುತ್ತಾ ಇನ್ನೊಂದ್ಸಾರಿ ಹೇಳು ಹೇಳು ಕಣ್ಣು ಹೋಗ್ತವಾ ನಿನಗೆ? ಎನ್ನುತ್ತಾ ಅವನನ್ನು ಹೊಡೆಯುತ್ತಲೇ ಇದ್ದಳು. ಹರ್ಷ ಗೌರಿಯತ್ಗೆ ನೀನು ನಮ್ಮ ಅತ್ತಿಗೆ ಅಲ್ವಾ, ನೋಡಿ ನಿಮ್ಮ ಮೈದುನನ್ನ ಹೀಗೆ ಹೊಡಿತಿದ್ರೆ ಸುಮ್ಮನಿದ್ದೀರಲ್ಲ ಎಂದನು ನಾಟಕೀಯವಾಗಿ ಅಳುತ್ತಾ. ಆದರೆ ಗೌರಿ ಮಾತ್ರ ನಾನು ಯಾರಿಗೂ ಹೇಳೋದಿಲ್ಲ, ನೀವು ನಿಮ್ಮಿಬ್ಬರ ಮಧ್ಯೆ ನಾನು ಮಾತನಾಡಲ್ಲ, ನೀವುಂಟು ಎನ್ನುತ್ತಾ ಮುಂದೆ ನಡೆದಾಗ ಅವನಿಗೆ ಕೈ ಬಿಟ್ಟು ಇಬ್ಬರು ಗೌರಿಯ ಕೋಪ ಬಂದಿದೆ ಎನ್ನುತ್ತಾ ಸಮಾಧಾನ ಮಾಡುವ ರೀತಿ ಹಿಂದೆ ಹಿಂದೆ ಓಡುತ್ತಿದ್ದರು. ಗೌರಿ ಬೇಕು ಎನ್ನುತ್ತಲೇ ಅವಳು ಸುಮ್ಮನೆ ನಡೆಯುತ್ತಿದ್ದರು. ಆದರೆ ಹರ್ಷ ಮಾತ್ರ ಪ್ಲೀಸ್ ಅತ್ತಿಗೆ ಅಣ್ಣಂಗೆ ಹೇಳ್ಬೇಡಿ ಪ್ಲೀಸ್ ಎನ್ನುವಾಗ ಗೌರಿ ಒಳಗೊಳಗೆ ನಗುತ್ತಿದ್ದಳು. ಈ ಕಡೆ ಪ್ರತಿದಿನ ನಿಖಿಲ್ ಪಕ್ಕ ಅವನ ಜೊತೆ ಹಿತನ್ಯ ನೋಡಿ ನೋಡಿ ಅವನ ಎಲ್ಲ ಮಾತುಗಳು ಬಂದ್ ಆಗಿದ್ದವು. ಅವನು ಕೇವಲ ತನ್ನ ಕೆಲಸ ಬಿಟ್ಟು ಬೇರೆಲ್ಲೂ ನೋಡುತ್ತಿರಲಿಲ್ಲ. ಅವನಿಗೆ ಭಯ ಎಲ್ಲಿ ಏನಾದ್ರೂ ಮಾತನಾಡಿದ್ರೆ ಈ ಹಿತನ್ಯ ಸಂಸ್ಕೃತ ಬೈಯೋಕೆ ಶುರು ಮಾಡ್ಬಿಡ್ತಾಳೋ ಎನ್ನುತ್ತಾ. ಅವಳು ನಿಖಿಲ್ ಈ ರೀತಿ ಸುಮ್ಮನೆ ಇಷ್ಟು ಡೀಸೆಂಟಾಗಿ ಇರೋದನ್ನ ನೋಡುತ್ತಲೇ ಅವಳಿಗೆ ನಿಖಿಲ್ ಮೇಲೆ ಕ್ರಶ್ ಆಗಿದ್ದಂತೂ ನಿಜ. ಮತ್ತು ಇವನು ಇಷ್ಟೊಂದು ಡೀಸೆಂಟ್ ಅಂದುಕೊಳ್ಳುತ್ತಿದ್ದಳು. ಆದರೆ ಅವನು ಅಷ್ಟು ಡೀಸೆಂಟ್ ಅಲ್ಲ, ಅವನು ಬಾಯಿ ಬಿಟ್ಟರೆ ಬಾಯಿ ನಿಲ್ಲಿಸೋದೇ ಇಲ್ಲ ಅನ್ನೋದು ಅವಳಿಗೆ ಗೊತ್ತೇ ಇರಲಿಲ್ಲ. ಮತ್ತು ನಿಖಿಲ್ನನ್ನ ಇಷ್ಟು ಸುಲಭವಾಗಿ ಬಾಯನ್ನ ಮುಚ್ಚಿಸೋಕೆ ಆಗಿದ್ದು ಹಿತನ್ಯಾಳಿಂದ ಮಾತ್ರ. ಆದರೆ ಇದು ಹಿತನ್ಯಾಗೇನು ಗೊತ್ತಿರಲಿಲ್ಲ, ಬರೀ ನಿಖಿಲ್ ಕೇವಲ ಅವಳ ಭಯದಿಂದ ಇಷ್ಟೊಂದು ಡೀಸೆಂಟ್ ಆಗಿದ್ದಾನೆ ಎನ್ನೋದು. ಅವಳ ಶಬ್ದಕೋಶದ ಬಳಕೆಯನ್ನು ನೋಡಿದ್ದರಿಂದ ನಿಖಿಲ್ ನಿಜವಾಗಿಯೂ ಭಯಪಟ್ಟಿದ್ದ ಮತ್ತು ಅವನಿಗೆ ಅವಳೆದುರು ಮಾತನಾಡಲು ರೆಡಿ ಇರಲಿಲ್ಲ. ನಿಖಿಲ್ ತನ್ನ ಕೆಲಸ ಮುಗಿಸಿ ಮನೆಗೆ ಹೊರಟ. ಅವನು ಬಾಯ್ ಎನ್ನುವುದಷ್ಟೇ ಅವನ ಡೈಲಿ ರೊಟೀನ್ ಆಗಿತ್ತು. ಅದನ್ನು ಬಿಟ್ಟು ಅವನು ಇನ್ನೊಂದು ಮಾತನ್ನು ಹಿತನ್ಯ ಜೊತೆ ಮಾತನಾಡುತ್ತಿರಲಿಲ್ಲ. ನಿಖಿಲ್ ಮನೆಗೆ ಬರುವ ಮುಂಚೆ ಅವನು ಕಟ್ಟಿಟ್ಟ ಮಾತುಗಳೆಲ್ಲವನ್ನು ಮನೆಗೆ ಬಂದೊಡನೆ ಬೇರ್ಯಾರಿಗೂ ಮಾತನಾಡಲು ಅವಕಾಶ ಕೊಡದೆ ಮಾತನಾಡಲು ಶುರು ಮಾಡುತ್ತಿದ್ದ. ಒಂದೇ ಸಮನೆ ಮಾತನಾಡುತ್ತಿದ್ದ ಅವನನ್ನು ನೋಡಿ ಶ್ರೀಕಾಂತ್ ಇದೇನಿದು ನೀನು ಕಾಲೇಜಿಗೆ ಹೋಗುವಾಗಲೂ ಇಷ್ಟು ದಿನ ಕಾಲೇಜಲ್ಲಿ ಇದ್ದಾಗ ಮಾತಾಡ್ತಿದ್ದೆ. ಆದರೆ ಇವಾಗ ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದ್ದೀಯ, ಇವಾಗಲೂ ಅದೇ ಕಾಲೇಜು ಮಕ್ಕಳ ಥರನೇ ಸಣ್ಣ ಮಾತಾಡ್ತೀಯಪ್ಪ ಎನ್ನುತ್ತಾ ಪೇಪರ್ ಹಿಡಿದಿದ್ದ. ನಿಖಿಲ್ ಊಟ ತಿನ್ನುತ್ತಾ ಅಯ್ಯೋ ನಿಮಗೇನು ಗೊತ್ತು ಅತ್ತಿಗೆ, ನನ್ನ ಜೊತೆ ಒಂದು ಹುಡುಗಿ ಇದ್ದಾಳೆ, ಅವಳ ಎದುರು ಮಾತನಾಡೋಕೆ ಭಯ ಆಗುತ್ತೆ ಯಪ್ಪಾ, ನೀವೇನಾದರೂ ಆ ಹುಡುಗಿ ಸಹವಾಸ ಮಾಡಿಬಿಟ್ರಂತೂ ನಿಮಗೆ ಗೊತ್ತಿಲ್ಲದಿರೋ ಎಲ್ಲ ಲ್ಯಾಂಗ್ವೇಜ್ ಅವಳು ನಿಮಗೆ ಕಲಿಸ್ಕೊಟ್ಬಿಡ್ತಾಳೆ.
ಆ ಹುಡುಗಿಯ ಥರ ನೀವೇನಾದರೂ ಮಾತಾಡ್ಬಿಟ್ರೆ ನಿಮ್ಮ ಪತಿದೇವರು ಕೆಲಸದಿಂದ ಮನೆಗೆ ಬರಲ್ಲ ಅಷ್ಟೇ ಎನ್ನುತ್ತಾನೆ. ಆದ್ರಿಂದಲೇ ನನಗಂತೂ ಬೆಳಗಿನ ಸಂಜೆ ತನಕ ಈ ಬಾಯಿ ಕಟ್ಟಿ ಕಟ್ಟಿ ಸಾಕಾಗೋಗುತ್ತೆ. ಏನಕ್ಕೆ ಆ ಹುಡುಗಿ ಜೊತೆ ಮಾತಾಡೋದು, ಮತ್ತು ಆ ಹುಡುಗಿ ಹತ್ರ ಬೇರೆ ಭಾಷೆ ಕೇಳೋದು ಅಲ್ವಾ ಎನ್ನುವಾಗ ಹರ್ಷ, ಹೌದಾ, ಹಾಗಿದ್ರೆ ಆ ಹುಡುಗಿಯನ್ನೇ ನಿಖಿಲ್ ಅಣ್ಣಂಗೆ ಮದುವೆ ಮಾಡಿಬಿಡೋಣ, ಆವಾಗ ಇಡೀ ಮನೆ ಶಾಂತವಾಗಿರುತ್ತೆ ಎನ್ನುವಷ್ಟರಲ್ಲಿ ಹರ್ಷನ ಈ ಮಾತು ಕೇಳಿ ಅಜ್ಜಿ ಮತ್ತು ರುಕ್ಮಿಣಿ ಎಲ್ಲರೂ ನಕ್ಕಿದ್ದರು. ಹರ್ಷ ಗೌರಿಗೆ ವೈಫೈ ಹೈಫೈ ಕೊಟ್ಟು ನಂತರ ನಿಖಿಲ್ ಮುಖ ನೋಡಿದನು. ನಿಖಿಲ್ ಮುಖ ಇಂಗು ತಿಂದ ಮಂಗನಂತೆ ಅನಿಸುತ್ತಿತ್ತು. ನಿಖಿಲ್ಗೆ ಈ ವಿಚಾರ ಮನೆಯಲ್ಲಿ ನಾನ್ಯಾಕಾರು ಹೇಳಿ ನನ್ನ ತಲೆ ಮೇಲೆ ನಾನೇ ಚಪ್ಪಟಿ ಕಲ್ಲು ಹಾಕೊಂಡ್ನೋ ಅನಿಸುತ್ತಿತ್ತು. ಈ ಕಡೆ ಚೈತ್ರ ಮನಸ್ಸಿನಲ್ಲಿ ಒಂದು ವಿಕೃತ ಶುರುವಾಗಿತ್ತು. ಹೇಗಾದರೂ ಸರಿ ಗೌರಿಯನ್ನು ದೂರ ಮಾಡಬೇಕು ಶ್ರೀಕಾಂತ್ನಿಂದ. ಶ್ರೀಯಿಂದ ದೂರ ಇಟ್ಟರೇನೆ ನನ್ನ ಜಾಗ ನನಗೆ ಸಿಗೋದು. ನನ್ನ ಜಾಗವನ್ನು ಹೇಗೆ ಅವಳು ಬಂದಿದ್ದಾಳೆ, ಆ ಮುದುಕಿ ಅವಳನ್ನು ಹೇಗೆ ಆ ಸ್ಥಾನದಲ್ಲಿ ಕೂರಿಸಿದ್ದಾಳೆ, ಆ ಹಳ್ಳಿ ಗುಗ್ಗುವನ್ನು ಎನ್ನುತ್ತಾ ತನ್ನ ಬೆಡ್ಶೀಟ್ ಹಿಸುಕುತ್ತಾ ಕುಳಿತಳು. ಅವಳ ಮನಸ್ಸು ಆಘಾತಕ್ಕೊಳಗಾದ ಚಿರತೆಯಂತಿತ್ತು. ಕೇವಲ ಬೇಟೆಯ ಕಡೆಗಷ್ಟೇ ಅವಳ ದೃಷ್ಟಿ ನಿಂತಿತ್ತು. ಇತ್ತ ಶುಕ್ರವಾರ ಬಂದಿದ್ದೇ ತಡ ಗೌರಿಯ ಮುಖದಲ್ಲಿ ಸಡಗರವೇ ಸಡಗರ, ಸಂಭ್ರಮವೇ ಸಂಭ್ರಮ. ಇತ್ತ ಎದ್ದು ಸ್ನಾನ ಮಾಡಿ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಿ ತಿಂಡಿ ರೆಡಿ ಮಾಡಿ ತಯಾರಾಗಿದ್ದಳು. ಜಾಗಿಂಗ್ ಮುಗಿಸಿ ಮನೆಗೆ ಬಂದಿದ್ದ ಶ್ರೀಕಾಂತ್ ತನ್ನ ಡ್ಯೂಟಿಗೆ ರೆಡಿಯಾಗುತ್ತಿದ್ದ. ಅಷ್ಟರಲ್ಲಿ ರೂಮ್ಗೆ ಬಂದ ಗೌರಿ ಸಡಗರ ನೋಡಿ ಅವಳನ್ನು ಎಳೆದು ತನ್ನೆಡೆಗೆ ಸೆಳೆದುಕೊಂಡ. ಶ್ರೀಕಾಂತ್ ಇಷ್ಟು ಹಠಾತ್ತಾಗಿ ಎಳೆದುಕೊಂಡಿದ್ದರಿಂದ ಗೌರಿಗೆ ಇದು ಅರಿವಿಗೆ ಬಂದಿರಲಿಲ್ಲ. ಅವಳು ಗಾಬರಿಯಾಗಿದ್ದಳು. ಶ್ರೀಕಾಂತ್ ಎಳೆದ ಬಿರುಸಿಗೆ ಅವನ ಎದೆಗೆ ಒರಗಿದ್ದಳು ಗೌರಿ. ನನ್ನ ರೂಮಿನಲ್ಲಿ ನನ್ನನ್ನು ಇನ್ಯಾರು ಈ ರೀತಿ ಎಳೆಯಲು ಸಾಧ್ಯ ಎಂದು ಅರಿತುಕೊಂಡು, ಬಿಡಿ ಸಾಹೇಬ್ರೆ ಟೈಮ್ ಆಯಿತು ಅಂತೆನ್ನುವಲು. ಏನು ನನ್ನ ಹೆಂಡತಿ ಇಷ್ಟೊಂದು ಸಂಭ್ರಮದಿಂದ ಓಡಾಡ್ತಿದ್ದೀರಾ ಎನ್ನುವಾಗ, ಇವತ್ತು ನಾಳೆ ನಡೆಯೋ ಕುಕಿಂಗ್ ಕಾಂಪಿಟೇಷನ್ ಬಗ್ಗೆ ಸ್ವಲ್ಪ ಪ್ರಿಪೇರ್ ಆಗಬೇಕು, ಅದಕ್ಕೆ ಮತ್ತು ನಾಳೆ ನನ್ನ ಮೊದಲ ಕಾಂಪಿಟೇಷನ್ ಒಂದರಲ್ಲಿ ಭಾಗವಹಿಸುತ್ತಿದ್ದೀನಿ ಅನ್ನುತ್ತಿರುವ ಗೌರಿಯ ಆ ಮೊಗದಲ್ಲಿ ಶ್ರೀಕಾಂತ್ಗೆ ಕೇವಲ ಮುಗ್ಧತೆ ಕಾಣಿಸುತ್ತಿತ್ತು. ಅವಳ ಪಟಪಟ ತುಟಿಗೆ ಸಿಹಿಮುದ್ರೆ ಒತ್ತಲು ಮುಂದೆ ಬಂದ ಶ್ರೀಕಾಂತ್ ನೋಡಿ ಇಬ್ಬರ ತುಟಿಯ ಮಧ್ಯೆ ತನ್ನ ಕೈ ಅಡ್ಡವಾಗಿ ಇರಿಸಿದಳು. ಶ್ರೀಕಾಂತ್ ಕಣ್ಣರೆಪ್ಪೆ ಮೇಲೆತ್ತಿ ಏನು ಎಂಬಂತೆ ಸನ್ನೆ ಮಾಡಿ ಕೇಳಿದ. ಗೌರಿ ಕಾಲೇಜ್ ಟೈಮ್ ಆಗ್ತಿದೆ ಎಂದಷ್ಟೇ ಹೇಳುವಾಗ, ನನಗೂ ಡ್ಯೂಟಿಗೆ ಟೈಮ್ ಆಗ್ತಿದೆ ಸಾಹೇಬ್ರೇ ಎಂದನು. ಮತ್ತೆ ನಡೀರಿ ಬೇಗ, ತಿಂಡಿ ಮಾಡಿವ್ರಂತೆ, ಬೇಗ ಹೋಗೋಣ ಎಂತೆನ್ನುವ ಮುಂದೆ ನಡೆದ ಗೌರಿಯನ್ನು ಮತ್ತೆ ಸೆರೆ ಹಿಡಿದು ಮತ್ತೆ ಹತ್ತಿರಕ್ಕೆ ಎಳೆದುಕೊಂಡವ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಅವಳ ನಾಚಿಕೆಯ ಕಣ್ಣಲ್ಲಿ ತನ್ನನ್ನೇ ನೋಡುತ್ತಾ, ಫಸ್ಟು ನನಗೆ ಈ ಸಿಹಿ ತಿಂಡಿ, ಆಮೇಲೆ ತಿಂಡಿ ಎನ್ನುತ್ತಾ ತನ್ನ ತುಟಿಯ ಮೇಲೆ ತೋರುಬೆರಳು ತೋರಿಸಿ ಅವನು ಮುಂದೆ ಬರಲು ಮತ್ತೆ ಹಿಂದೆ ಸರಿದು ಓಡಿದಳು ಗೌರಿ. ಮುಂದೆ ಬರುತ್ತಿದ್ದ ಶ್ರೀಕಾಂತ್ ಮುಂದೆ ಇದ್ದ ಗೋಡೆಗೆ ತುಟಿ ತಾಗಿಸಿದ್ದನು. ಆವಾಗಲೇ ಅವನಿಗೆ ತಿಳಿದಿದ್ದು ಗೌರಿ ತನಗೆ ಚಳ್ಳೆಹಣ್ಣು ತಿನ್ನಿಸಿ ಓಡಿದ್ದಾಳೆ ಎಂಬ ವಿಚಾರ.
ತಿಂಡಿಗೆ ಬಂದ ಶ್ರೀಕಾಂತ್ ಗೌರಿಯನ್ನು ನೋಡುತ್ತಾ ಬಂದ. ಅಜ್ಜಿ ಮಾತ್ರೆ ನುಂಗುವ ಕಾರಣ ಆಗಲೇ ತಿಂಡಿ ತಿಂದಿದ್ದರು. ಗೌರಿ ಶ್ರೀಕಾಂತ್ ಬರುವಿಕೆಗಾಗಿ ಕಾಯುತ್ತಾ ಕುಳಿತಿದ್ದಳು. ರುಕ್ಮಿಣಿ ನಿಖಿಲ್ ಮತ್ತು ಹರ್ಷಳಿಗೆ ತಿಂಡಿ ಬಡಿಸುತ್ತಿದ್ದರು. ಗೌರಿ ಶ್ರೀಕಾಂತ್ ತಿಂಡಿ ತಿನ್ನಲು ಬರಲು ಕಾಯುತ್ತಿರುವಾಗ ಅವನನ್ನು ನೋಡಿದ ಕೂಡಲೇ ಗೋಡೆಗೆ ಮುತ್ತಿಟ್ಟಿದ್ದು ಅವಳ ಕಣ್ಣ ಮುಂದೆ ಬಂದಿತ್ತು. ಅದನ್ನು ನೆನೆದು ಕಿಸಿಕ್ಕನೆ ನಕ್ಕಳು. ಎಲ್ಲರೂ ತಿಂಡಿ ತಿನ್ನುವುದರಲ್ಲಿ ಬ್ಯುಸಿ ಇದ್ದ ಕಾರಣ ಯಾರೂ ಅವಳು ನಕ್ಕಿದ್ದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಆದರೆ ಅವಳನ್ನೇ ಗುರಾಯಿಸಿ ಬರುತ್ತಿದ್ದ ಶ್ರೀಕಾಂತ್ಗೆ ತಿಳಿದಿತ್ತು. ಈ ನಗು ಏನಕ್ಕೆ ಬರುತ್ತಿದೆ ಎಂದು ಅವನಿಗೆ ಅರ್ಥ ಆಗಿತ್ತು. ಮನಸ್ಸಿನಲ್ಲೇ ನೋಡ್ಕೊಂತೀನಿ ಎಷ್ಟು ನಗ್ತೀಯ ಎಂದು ಅವನೂ ಸಹ ತಿಂಡಿಗೆ ಬಂದು ಕುಳಿತ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.